ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆಶೀರ್ವಾದ ಮಾಡಿ ಹೇಳಿದ್ದಾರೆ. ಆದ್ದರಿಂದ ನಾವು 3 ದಿವಸದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. 3 ದಿವಸ 13, 14, 15, 12ನೇ ತಾರೀಕಿಂದ 15ನೇ ತಾರೀಕು ತನಕ ಕಾರ್ಯಕ್ರಮ ಇರುತ್ತೆ. 12ನೇ ತಾರೀಕು ಪ್ರಿಲಿಮಿನರಿ ಕಾರ್ಯಕ್ರಮಗಳಿರುತ್ತೆ, 13ನೇದು ಮಸ್ತಕಾಭಿಷೇಕ ಇರುತ್ತೆ, 14 ಮಸ್ತಕಾಭಿಷೇಕ ಇರುತ್ತೆ, 15ನೇ ತಾರೀಕು ಸಹಿತ ಮಸ್ತಕಾಭಿಷೇಕ ಇರುತ್ತೆ. ಇದಲ್ಲದೆ ಹಲವು ಕಾರ್ಯಕ್ರಮಗಳು ಸಹಿತ ನಾವು ಹಮ್ಮಿಕೊಂಡಿದ್ದೀವಿ. ಈಗ ತಮ್ಮ ಕೈಲೆಲ್ಲ ಈಗ ಇನ್ವಿಟೇಷನ್ ಇದೆ ಅಂತ ಅನ್ಕೊಳ್ತೀನಿ. ದಯವಿಟ್ಟು ಈ ಬಗ್ಗೆ ತಮ್ಮ ಪತ್ರಿಕೆಯಲ್ಲಿ ಹೆಚ್ಚಿನ ಪ್ರಚಾರ ಮಾಡಿ ಹೆಚ್ಚಿನ ಜನ ಬರಲಿಕ್ಕೆ ತಾವು ಅನುವು ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ.
ಸರ್, ಮಸ್ತಕಾಭಿಷೇಕ 3 ದಿನ ಇರುತ್ತೆ ಅಂದ್ರೆ, 3 ದಿನ ಇರುತ್ತೆ ಅಂದ್ರೆ ಏನೇನು ಬಳಸ್ತೀರಾ? 3 ದಿವಸ ಯಾವ ತರ, ಏನು ಒಂದು ಎಲ್ಲ ಒಂದೇ ದಿನ ಒಂದೇ ತರ ಇರುತ್ತೋ ಮತ್ತೆ ಹೇಗೆ?
3 ದಿನನೂ ಒಂದೇ ತರ ಇದೆ.
ಏನೇನು ಮಸ್ತಕಾಭಿಷೇಕ ಎಷ್ಟು ಗಂಟೆಗೆ ಶುರು ಆಗುತ್ತೆ ಸರ್?
ಮಸ್ತಕಾಭಿಷೇಕ
ಎಷ್ಟು ಗಂಟೆಗೆ ಶುರು ಆಗುತ್ತೆ?
11 ಗಂಟೆಯಿಂದ ಶುರುವಾಗುತ್ತೆ. ಪ್ರಥಮ ದಿನ ಆ ಶಿಲಾಶುದ್ಧಿ, ನವಗ್ರಹ ಹೋಮ, ಆಮೇಲೆ ಮುಂದ್ಗಡೆ ಬ್ರಹ್ಮದೇವರಿಗೆ ಷೋಡಶೋಪಚಾರ ಇವೆಲ್ಲ ಮಾಡ್ತೀವಿ. ಎರಡನೇ ದಿನ ಆರಾಧನೆ ಇರುತ್ತೆ, ಭಕ್ತಾಮರ ವಿಧಾನ ಅಂತ ಹೇಳಿ. ತದಾದ ನಂತರ ಮಸ್ತಕಾಭಿಷೇಕ. ಎರಡನೇ ದಿನ ಅದೇ ಥರ ಆರಾಧನೆ ಮತ್ತೆ ಮಸ್ತಕಾಭಿಷೇಕ. ಮೂರನೇ ದಿನವೂ ಅಷ್ಟೇ, ಬೇರೆ ಥರ ಆರಾಧನೆ ಮತ್ತು ಮಸ್ತಕಾಭಿಷೇಕ ಇದೆ.
ಮಸ್ತಕಾಭಿಷೇಕಕ್ಕೆ ಏನೇನು ಬಳಸ್ತೀರಾ ಹೇಳಿ?
ಏನೇನು ಉಪಯೋಗಿಸ್ತೀರಾ ಹೇಳಿ.
ಏನೇನು ಬಳಸ್ತೀರಾ ಹೇಳಿ?
ಅದು ಏನೇನ್ ದ್ರವ
ಮಸ್ತಕಾಭಿಷೇಕಕ್ಕೆ ನಾವು ದ್ರವ್ಯಗಳು ಎಳನೀರು, ಕಬ್ಬಿನ ಹಾಲು, ಹಾಲು, ಮೊಸರು,
ದ್ರವ್ಯ ದ್ರವ್ಯ.
ಶ್ರೀಗಂಧ
ಶ್ರೀಗಂಧ, ಕಷಾಯ, ಮಲಯಗಿರಿ ಚಂದನ, ಅರಿಶಿನ, ಈ ದ್ರವ್ಯಗಳನ್ನು ಉಪಯೋಗಿಸ್ತೀವಿ.
ಸರ್, ಇದನ್ನ ಅದೇ ಈಗ ಭಕ್ತಾದಿಗಳು ತಾವು ಮಸ್ತಕಾಭಿಷೇಕ ಮಾಡಿ ಕಲೆಕ್ಷನ್ ಮಾಡಕ್ ಅವಕಾಶ ಇದೆ, ಮತ್ತೆ ಕೆಲವರು ಮಾತ್ರ ಸೀಮಿತ ಮಾಡ್ತಾರ?
ಹಾಗೇನಿಲ್ಲ, ಎಲ್ಲ ಭಕ್ತಾದಿಗಳಿಂದಲೇ ನಾವು ಮಾಡ್ತಾ ಇರೋದು ಸ್ವಾಮಿ.
ಭಕ್ತಾದಿಗಳು ಪಾಲ್ಗೊಳ್ಳಬಹುದಾಗಿದೆ, ಅವರೇ ತಗೊಂಡ್ಬರ್ಬೇಕಲ್ಲ ಅದು?
ಹೌದು ಹೌದು. ಇಲ್ಲ ಇಲ್ಲ, ನಾವು ಅದನ್ನ ಅರೇಂಜ್ ಮಾಡಿದೀವಿ, ಕೆಲವರು ತಂದು ತರ್ತಾರೆ.
ಒಟ್ಟು ಎಷ್ಟು ವಿಧ ಸರ್ ಇದೆ ದ್ರವಗಳಲ್ಲಿ? ಎಷ್ಟು ವಿಧ ದ್ರವಗಳಲ್ಲಿ?
ಎಷ್ಟು
ಸರ್, ಈಗ ಏನೇನು ಸಿದ್ಧತೆಗಳಾಗಿದೆ? ಮೂಲಸೌಕರ್ಯ ಏನೇನಿದೆ ಸರ್?
ಸೌಕರ್ಯ ಇದೆ.
ಸರ್, ಈಗ ನೀವು ಇನ್ವಿಟೇಷನ್ ನೋಡ್ತಾ ಇದ್ರೆ ಅತಿಥಿಗಳೆಲ್ಲ ಕರೆದಿದ್ದೀವಿ ನಾವು. ಆ ಒಂದು ಕಾರ್ಯಕ್ರಮಕ್ಕೆ ಸ್ಟೇಜು ಮತ್ತೊಂದು ಏನ್ ಬೇಕೋ ಅದು ವ್ಯವಸ್ಥೆ ಮಾಡಿದ್ವಿ. ಬಂದಂಥ ಭಕ್ತಾದಿಗಳಿಗೆ ಮತ್ತೆ ಸುತ್ತಮುತ್ತ ಇರ್ತಕ್ಕಂಥ ಜನಗಳಿಗೆಲ್ಲ ಸಹಿತ ಊಟದ ವ್ಯವಸ್ಥೆ ಮಾಡಿದ್ವಿ. ಮತ್ತೆ ಜಾತ್ರೆ ಕಾರ್ಯಕ್ರಮ, ಜಾತ್ರೆ ಇರುತ್ತೆ, 3 ದಿವಸ ಸಹಿತ ಜಾತ್ರೆ ಸೇರುತ್ತೆ, 3 ದಿವಸ ಜಾತ್ರೆ ಇರುತ್ತೆ.
ಇಲ್ಲಿ ರಾಜಕೀಯ
ಟೂರಿಸಂ ಡಿಪಾರ್ಟ್ಮೆಂಟಿಗೆ ಸೇರಿದ ಮೇಲೆ, ಟೂರಿಸಂ ಡಿಪಾರ್ಟ್ಮೆಂಟಿಗೆ ಸೇರಿದ ಮೇಲೆ ಏನೇನು ಡೆವಲಪ್ಮೆಂಟ್ ವರ್ಕ್ಸ್ ಆಗಿದೆ ಅಂತ ಇಲ್ಲ, ಅವ್ರದ್ದೇನು ಆಗಿಲ್ಲ.
ಟೂರಿಸಂ ಇಲಾಖೆಯಿಂದ 2016-17ನೇ ಇಸ್ವಿಲಿ 50 ಲಕ್ಷ ಅನುದಾನವನ್ನು ನಮ್ಮ ಮಾಜಿ ಶಾಸಕರಾಗಿದ್ದಂಥ HP Manjunath ಅವರು ಟೂರಿಸಂ ಇಲಾಖೆಯಿಂದ ಕೊಡಿಸಿದ್ರು. ಆ ಹಣದಲ್ಲಿ ಬೆಟ್ಟಕ್ಕೆ ಹತ್ತೋದಕ್ಕೆ ಮೆಟ್ಲು ಮತ್ತು ರೈಲಿಂಗ್ಸು, ಕಾಂಕ್ರೀಟ್ ರೋಡು ಮತ್ತು ಒಂದು ತ್ಯಾಗಿ ಭವನಕ್ಕೆ ಅಂತ 12.5 ಲಕ್ಷವನ್ನು ರಿಸರ್ವ್ ಆಗಿ ಇಟ್ಟಿದ್ರು. ಅದು ನಾವು ಈ ಟೈಮ್ಗೆ ಉಪಯೋಗಿಸ್ಕೊಳಕ್ಕಾಗದೆ ತ್ಯಾಗಿ ಭವನದ ಹಣ ಒಂದು ವಾಪಸ್ ಹೋಗಿದೆ. ಇನ್ನು ಉಳಿದಿದ್ದು ಮಂಜುನಾಥ್ ಅವರ ಪ್ರಯತ್ನದಿಂದ ಟೂರಿಸಂ ಡಿಪಾರ್ಟ್ಮೆಂಟಿಂದ ಒಂದು 40-50 ಲಕ್ಷ ರೂಪಾಯಿ ಕೆಲಸ ಆಗಿದೆ. ಅದಾದಮೇಲೆ
ಮೆಟ್ಲು ರೈಲಿಂಗ್ಸ್ ಆಗಿದೆ ಸರ್? ಮೆಟ್ಲು ರೈಲಿಂಗ್ಸ್ ಮುಗ್ದಿದೆ, ರೋಡ್ ಆಗಿದೆ, ಕಾಂಕ್ರೀಟ್ ರೋಡ್ ಆಗಿದೆಯಾ?
ಮೆಟ್ಲಿಗೆ ರೈಲಿಂಗ್ಸ್ ಆಗಿದೆ.
ಆಗಿದೆ.
ಕಾಂಕ್ರೀಟ್ ರೋಡ್ ಒಂದೇ ಒಂದು ಪೀಸ್ ಕಾಂಕ್ರೀಟ್ ರೋಡ್ ಆಗಿದೆ. ಅದಾದಮೇಲೆ ನಮ್ಮ ಜೈನ ಧರ್ಮದ ದಾನಿಗಳಿಂದ ಒಬ್ಬೊಬ್ಬರು ಇಂಡಿವಿಜುವಲ್ ಆಗಿ ಒಂದೊಂದು ರೂಮ್ನ ಈಗ ಹೊಸದಾಗಿ ಕಟ್ಟಿಸ್ಕೊಟ್ಟಿದ್ದಾರೆ. ಒಟ್ಟು 11 ರೂಮ್ ಆಗಿದೆ. ಅದರಲ್ಲಿ 5 ರೂಮ್ನ ಒಂದು ಕುಟೀರವನ್ನು ಇನ್ಚಾರ್ಜ್ ಮಿನಿಸ್ಟರ್ 13ನೇ ತಾರೀಕು ಉದ್ಘಾಟನೆ ಮಾಡೋರಿದ್ದಾರೆ. ಅದಾದಮೇಲೆ ಮುಂದಿನ ಅಭಿವೃದ್ಧಿ ಬಗ್ಗೆ ನಾವು ಉಸ್ತುವಾರಿ ಸಚಿವರು ಮತ್ತು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ವಿ. ಅವ್ರಿಗೆ ಅಲ್ಲಿ ವೇದಿಕೆಯಲ್ಲಿ ಅವ್ರಿಗೆ ಮನವಿಯನ್ನು ಸಲ್ಲಿಸುವಂಥ ಕೆಲಸನ ನಮ್ಮ ಅಧ್ಯಕ್ಷರು ಮಾಡ್ತಾರೆ.
ಸರಿ, ಇವರು ಮುಖ್ಯ ಅತಿಥಿಗಳಂದ್ರೆ ಇವರು ರಾಜಕೀಯ ವ್ಯಕ್ತಿಗಳು ಬೆಳಗಾವಿ ಅಧಿವೇಶನದಲ್ಲಿ ಇರ್ತಾರೆ, ಅವರೆಲ್ಲ ಬರ್ತಾರ.
ಶನಿವಾರ ಭಾನುವಾರ ಇರುತ್ತೆ ಅಧಿವೇಶನ, ಶನಿವಾರ ಭಾನುವಾರ ಇರೋದು.
ಶನಿವಾರ ಭಾನುವಾರ ಬರ್ತದೆ.
ಬರ್ತೀವಿ ಅಂತ ಹೇಳಿದ್ದಾರೆ ಸರ್.
ಅಲ್ಲ, 12, 13.
13ನೇ ತಾರೀಕು ಯದುವೀರವ್ರದ್ದೊಂದು ಡೇಟ್ ಮೊದಲೇ ಫಿಕ್ಸ್ ಆಗೋಗಿತ್ತು ಅಧಿವೇಶನಕ್ಕೂ ಮೊದಲು. ಅದೊಂದು ಅವ್ರ ಡೇಟ್ ಬದಲಾವಣೆ ಮಾಡಿಕೊಂಡು ಶನಿವಾರ ಅಥವಾ ಭಾನುವಾರ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಇನ್ನು JS ಬುದ್ಧಿಯವರು ಬರ್ತಾರೆ ಮತ್ತು ವೀರೇಂದ್ರ ಹೆಗ್ಗಡೆ ಅವರು ಬರ್ತಾರೆ.
ರಾಜ್ಯಪಾಲರು.
ಆಮೇಲೆ ರಾಜ್ಯಪಾಲರು, ಮೇಘಾಲಯ ರಾಜ್ಯಪಾಲರು ಬರ್ತಿದ್ದಾರೆ 13ನೇ ತಾರೀಕು.
ಬಸ್ ವ್ಯವಸ್ಥೆ ಇದೆಯಾ ಸರ್ ಇದಕ್ಕೆ? ಸಾರಿಗೆ ಸಂಸ್ಥೆ ಬಸ್ ಇದೆಯಾ?
ಇದೆ ಇದೆ daily ಒಂದು 2 ಅವರ್ಸ್ ಒಂದ್ಸರಿ ಟ್ರಿಪ್ ಮಾಡ್ತಾ ಇದೆ ಬಸ್.
KSRTC buses ಅವ ಆ 3 ದಿವಸ.
ಹಾಂ, 600 ಕಂಪ್ಲೀಟ್.
ಈಗ ರೆಗ್ಯುಲರ್ ಆಗಿ ಇದಪ್ಪ, ಈ ವಿಶೇಷ ಬಸ್ಸು ಹಾಕ್ಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ.
ಆ 3 ದಿನಕ್ಕೆ ವಿಶೇಷವಾಗಿ ಬಸ್ಸನ್ನು ಬಿಟ್ಕೊಡೋದಕ್ಕೆ ಅಂದ್ಬಿಟ್ಟು KSRTC DC ಅವರಿಗೆ ಮನವಿ ಸಲ್ಲಿಸಿದ್ದೀವಿ. ಇದಲ್ಲದೆ ಬಂದಂಥ ಭಕ್ತಾದಿಗಳಿಗೆ 3 ದಿನ ಊಟ ಮತ್ತು ಪ್ರಸಾದ ರೂಪದಲ್ಲಿ ತಿಂಡಿ ಊಟ ಎಲ್ಲ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ.
ಈಗ ವರ್ಷಕ್ಕೆ ಒಂದು ದಿವಸ ಅಭಿಷೇಕ ಬಿಟ್ಟರೆ ಪ್ರತಿ ವರ್ಷ
ಎಲ್ಲ 3 ದಿವಸ ಅಭಿಷೇಕ ಇರುತ್ತೆ.
ಪ್ರತಿದಿನ ಅಲ್ಲಿ ಪೂಜೆ ನಡೆಯುತ್ತೆ. ಅಲ್ಲಿ ಪುರೋಹಿತರು ಇರ್ತಾರೆ. ಭಕ್ತಾದಿಗಳು ಹೋದರೆ ಅವ್ರದ್ದೇ ಆದ ಒಂದು ವಸತಿ ಎಲ್ಲ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀವಿ. ಪ್ರತಿದಿನ ಯಾವಾಗ ಬೇಕಾದ್ರೂ ಹೋಗ್ಬೋದು, ನೀವು ಪೂಜೆ ಮಾಡ್ಬೋದು. ಮತ್ತೇನಾದ್ರು ಕೇಳಬೇಕಾ?
ಅಲ್ಲ, ಅಲ್ಲಿ ಈ 4 ದಿನ ನಡೆಯೋ ಇದರಲ್ಲಿ ಭಕ್ತಾದಿಗಳಿಗೆ ಕುಡಿ ನೀರು ವ್ಯವಸ್ಥೆ, ಶೌಚಾಲಯ,
ಹೌದೌದು, ಎಲ್ಲ ನಮ್ಮ ಕಮಿಟಿಯಿಂದ ಮಾಡ್ತಾ ಇದ್ದೀವಿ.
ಎಲ್ಲ ವ್ಯವಸ್ಥೆ ಇದೆ ಸರ್.
ಸ್ವಚ್ಛತೆ ಕಾಪಾಡ್ತಾ ಇದ್ದೀವಿ. ಆಮೇಲೆ ಪ್ಲಾಸ್ಟಿಕ್ ಮುಕ್ತ ಮಾಡ್ತಾ ಇದ್ದೀವಿ.
ಪರಿಸರಕ್ಕೆ ಅರಣ್ಯ
ಪರಿಸರಕ್ಕೆ ಅಲ್ಲಿ ನಾವು ವನ 1,500 ಗಿಡ ನೆಟ್ಟಿದ್ದೀವಿ. ಈಗ 24 ತೀರ್ಥಂಕರ ವನ ಅಂತ ಬೇರೆ ಮಾಡಿದ್ದೀವಿ ಅಲ್ಲಿ, ಅದನ್ನೆಲ್ಲ ಮೇಂಟೈನ್ ಮಾಡ್ತಾ ಇದ್ದೀವಿ. ರಘುಲಾಲ್ ಅವರವರು ಅದು ಟ್ರೀ ಗಾರ್ಡನ್ ಕಟ್ಕೊಡ್ತಿದ್ದಾರೆ. 1200 ಗಿಡಗಳು ಹಾಕ್ತಾ ಇದ್ದೀವಿ ಅಲ್ಲಿ. ಪ್ರತಿಯೊಂದು ಅಭಿವೃದ್ಧಿ ಕಾರ್ಯಗಳು ಮಾಡ್ತಾ ಇದ್ದೀವಿ.
ಈ ಪಕ್ಕದಲ್ಲಿ ಗಣಿಗಾರಿಕೆ ನಡೀತಿತ್ತು, ಅದೇನಾಯ್ತು ಸರ್ ಇವಾಗ?
ಯಾವುದು ಸರ್?
ಕಲ್ಲು ಇದು ಕ್ವಾರೆ ಇವಾಗಿಲ್ಲ, ನಿಂತೋಗಿತ್ತು.
ಇಲ್ಲ ಇಲ್ಲ, ಅದೇನಿಲ್ಲ ಈಗ. ಇಲ್ಲ ಇಲ್ಲ, ನಿಂತೋಗಿದೆ ಸರ್. ಆ ಥರ ಏನಿಲ್ಲ. ಆದಷ್ಟು ನಾವು ನಮ್ಮ ಟ್ರಸ್ಟಿಂದನೇ ಸುಮಾರು ಅಭಿವೃದ್ಧಿ ಕಾರ್ಯಗಳು ಮಾಡ್ತಾ ಇದ್ದೀವಿ. ಮುಂದೆಗೂ ಹಾಗೆ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ತಮ್ಮೆಲ್ಲ ಸಹಕಾರ ಕೊಡಬೇಕು. ಅತ್ಯಂತ ಅಧಿಕವಾಗಿ ಪ್ರಚಾರ ಮಾಡಿ ಇದನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಿಮ್ಮ ಎಲ್ಲ ಮಾಧ್ಯಮ ಮಿತ್ರರವ್ರಿಗೂ, ಪತ್ರಿಕಾ ಮಿತ್ರರವ್ರಿಗೂ ನಿಮಗೆಲ್ಲ ಆಹ್ವಾನ ಮಾಡ್ತಾ, ನೀವು ಇಷ್ಟು ಬಂದು ಸಹಕಾರ ಕೊಟ್ಟಿದ್ದಕ್ಕೆ.